ಇದ್ದೀನಿ. ಬಟ್ ಇಲ್ಲಿನ ಕಾರ್ಯಕ್ರಮವನ್ನು ನಾವು ನೋಡಿದ ಮೇಲೆ ಸದ್ಯಕ್ಕೆ ನಾನು ಉದ್ಯಮಶೀಲತೆ ಬಗ್ಗೆ ಮಾತಾಡೋದು ಬೇಡ. ನಮ್ಮ ಈ ಈಗ ಯಾರು P U C S S L C ಓದಿ ಬಂದಿದ್ದೀರೋ ಈ ಮಕ್ಕಳಿಗೆ ನಾನು ಏನಾದರೂ ಒಂದು ಮಾರ್ಗದರ್ಶನವನ್ನು ಕೊಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ವರ್ಕ್ ಆಗ್ತಿದೆಯಲ್ಲ, ಕೇಳಿಸ್ತಿದೆಯಲ್ಲ? ನನಗೆ ಒಂದು ಕಡೆ ನಿಂತ್ಕೊಂಡು ಮಾತಾಡೋ ಅಭ್ಯಾಸ ಅಲ್ಲ.
ಆಯ್ತಾಯ್ತು, ಹೋಗ್ರಿ.
ನಿಮ್ಮ ವಿತ್ your permission ನಾನು ಮುಂದೆ ಬರೋದಲ್ಲ. ಓಕೆ. ಬಹಳಷ್ಟು ಜನ ತಂದೆ ತಾಯಿಗಳು ನಿಮ್ಮ ಮಕ್ಕಳನ್ನ ನೀವು ಡಾಕ್ಟರ್ ಮಾಡಬೇಕು, ನನ್ನ ಮಗ ಮಗ I A S ಆಗಬೇಕು, ನನ್ನ ಮಗ ಇಂಜಿನಿಯರ್ ಆಗಬೇಕು, ನನ್ನ ಮಗ ಪೈಲಟ್ ಆಗಬೇಕು, ಇದೆಲ್ಲ ಕನಸ್ಕೊಂಡು ಇಟ್ಕೊಂಡಿದ್ದೀರಲ್ವ, ಕನಸುಗಳನ್ನ ಇಟ್ಕೊಂಡಿದ್ದೀರಲ್ವ ಎಲ್ಲರೂ?
ಇದ್ದಾರೆ ಅಲ್ಲೇ.
ಬಟ್ ಈ ಒಂದು ಕೆಲಸಗಳನ್ನ ಬಿಟ್ಟು ಹೊರಗಡೆ ಬೇರೆ ಕೆಲಸಗಳು ಇದೆ, ಅದರ ಅವೇರ್ನೆಸ್ ಏನಾದರೂ ನಿಮ್ಗೆ ಇದೆಯಾ? ಹಾ, ನಿಮಗೆ ಗೊತ್ತಿರೋದು ಒಂದು ಡಾಕ್ಟರ್ ಆಗಬೇಕು, ಒಂದು ಇಂಜಿನಿಯರ್ ಆಗಬೇಕು, ಇಲ್ಲ I A S ಆಗಬೇಕು, ಕೆ ಎ ಎಸ್ ಆಗಬೇಕು, ಒಬ್ಬ ಪ್ರೊಫೆಸರ್ ಆಗಬೇಕು. ಇದನ್ನ ಬಿಟ್ಟು ನೋಡಿ, ನಿಮಗೆ ತಂದೆ ತಾಯಿಗಳಿಗೆ ನಾನು ಮುಖ್ಯವಾಗಿ ಹೇಳೋದು, ನೀವು ನೀವು ಇಷ್ಟು ವರ್ಷ ಬಾವಿ ಒಳಗಿನ ಕಪ್ಪೆಗಳಾಗ್ಬಿಟ್ಟಿದ್ದೀರಿ. ನಿಮ್ಮ ಮಕ್ಕಳನ್ನು ಕೂಡ ನೀವು ಆ ಬಾವಿ ಒಳಗೆ ಸಾಕ್ಬೇಡಿ, ಆ ಬಾವಿ ಒಳಗೆ ಇರಿಸ್ಬೇಡಿ.
ಆಯ್ತು.
ನೋಡಿ, ನನ್ನದೇ ಒಂದು ನನ್ನ ಜೀವನದ ಒಂದು ಸ್ಟೋರಿ ನಾನು ನಿಮ್ಗೆ ಹೇಳ್ತೀನಿ. ನಾನು ಬೆಳೆದು ಬಂದಂಥದ್ದು. ನಾನು ಇವತ್ತು ಒಬ್ಬ S C international private limited company ಒಬ್ಬ ಸಿ ಇ ಒ ಆಗಿದ್ದೀನಿ.
ಹಾಂ ಹಾಂ.
ಬಟ್ ನನ್ನ ಹಿಂದೆ ಕೂಡ ನಾನು ಬೇಸಿಕಲಿ ನಾನು ಒಬ್ಬ ಜಿಯೋ ಸೈಂಟಿಸ್ಟ್, ನಾನೊಬ್ಬ ವಿಜ್ಞಾನಿ. ನಾನು ಇಪ್ಪತ್ತ್ಮೂರು ದೇಶಗಳಲ್ಲಿ ನಾನು ವಿಜ್ಞಾನಿಯಾಗಿ ಕೆಲಸ ಮಾಡಿ ನಾನು ಇವತ್ತು ನನ್ನ ಸಮುದಾಯಕ್ಕೋಸ್ಕರ ಅಂತಲೇ ಒಂದು ಕಂಪ್ನಿನ ಕಟ್ಟಿದ್ದೀನಿ. ಕಂಪ್ನಿ ಬಗ್ಗೆ ನಮ್ಮ ಸ್ವಾಮೀಜಿಗಳು ಮಾತಾಡ್ತಾರೆ, ನಾನು ನಾನು ಕಂಪ್ನಿ ಬಗ್ಗೆ ಈಗ ಮಾತಾಡಲ್ಲ. ನಮ್ಮ ಮಕ್ಕಳಿಗೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ಗಳನ್ನ ಕೊಡಬೇಕು, ಹೊರಗಡೆ ಎಂತೆಂಥ ಕೆಲಸಗಳಿದೆ ಅಂತ. ನೋಡಿ, ನಾನು ಓದಿದ್ದು ಮಾಸ್ಟರ್ ಡಿಗ್ರಿ ಮೆರೈನ್ ಜಿಯಾಲಜಿ ಅಂತ. ಮೆರೈನ್ ಜಿಯಾಲಜಿ ಕೇಳಿದ್ದೀರಾ? ಮೆರೈನ್ ಜಿಯಾಲಜಿ ಅಂದ್ರೆ ಏನು ಗೊತ್ತಾ? ಕೇಳೇ ಇಲ್ಲ ನೀವು ಆ ಸಬ್ಜೆಕ್ಟ್ನ ಅಲ್ವಾ? ಸಾಗರ ಭೂವಿಜ್ಞಾನ ಅಂತ. ಓಕೆ, ಓಷನೋಗ್ರಫಿ, ಸಮುದ್ರ ಶಾಸ್ತ್ರ ಅಂತಾನೂ ಕರೀತಾರೆ ಅದನ್ನು. ನಾನು ಅದರಲ್ಲಿ ಮೆರೈನ್ ಜಿಯಾಲಜಿಲಿ ಮಾಸ್ಟರ್ ಡಿಗ್ರಿನ ಮುಗಿಸಿ ನಾನು ಕೂಡ ನಮ್ಮ ಸೋಮಲಿಂಗ ಸರ್ ಥರ I A S officer ಆಗಬೇಕು ಅಂತ ನಾನು I A ಎಸ್ಗೆ ಪ್ರಿಪೇರ್ ಆಗ್ತಾ ಇದ್ದೆ. ಜೊತೆಗೆ ನನಗೆ ನಾಸಾದಲ್ಲಿ ಕೆಲಸ ಮಾಡಬೇಕು ಅನ್ನೋದೊಂದು ಡ್ರೀಮ್ ಇತ್ತು. ನೋಡಿ, ಡ್ರೀಮ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಮಕ್ಕಳೇ, ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೀನಿ ಈಗ S S L C P U C ಓದಿರೋರಿಗೆ, ಪ್ರತಿಯೊಬ್ಬ ಮಕ್ಕಳಿಗೂ ನಿಮ್ಗಳಿಗೆ ಮೊದಲು ಡ್ರೀಮ್ ಇರಬೇಕು. ಮೊದಲು ಆ ಡ್ರೀಮ್ ಅನ್ನ ಕಾಣ್ಬೇಕು ನೀವು. ದೊಡ್ಡ ದೊಡ್ಡ ಡ್ರೀಮ್, ನಾನು I A S A ಆಗ್ಬೇಕು, ನಾನೊಬ್ಬ ಪೈಲಟೇ ಆಗ್ಬೇಕು, ನಾನೊಬ್ಬ ಸೈಂಟಿಸ್ಟೇ ಆಗ್ಬೇಕು ಅನ್ನೋದೊಂದು ಡ್ರೀಮ್ ಮೊದಲಿರಬೇಕು. ಆ ಡ್ರೀಮ್ ಆದಮೇಲೆ ಅದ್ರ ಕಡೆ ಫೋಕಸ್ ಇರ್ಬೇಕು. ನಿಮ್ಗೆ ಫೋಕಸ್ ಅನ್ನ ಯಾವುದೇ ಕಾರಣಕ್ಕೂ ಬಿಡಬಾರದು. ನೋಡಿ, ನಾನು ಓದಬೇಕಾದ್ರೆ ಮೊದಲು P C M B, P U ಸಿನಲ್ಲಿ P C M B subject ತಗೊಂಡೆ. ಬಟ್ ಮ್ಯಾಥಮೆಟಿಕ್ಸ್ ಅಂದರೆ ಅಲರ್ಜಿ ನನಗೆ. I hate mathematics. ಕಷ್ಟಪಟ್ಟು ಪಿ ಯು ಸಿ ಮುಗಿಸಿ ಡಿಗ್ರಿ ಸೇರಬೇಕಾದ್ರೆ ಯಾವ ಸಬ್ಜೆಕ್ಟಲ್ಲಿ ಮ್ಯಾಥಮೆಟಿಕ್ಸ್ ಇಲ್ವೋ ಆ ಸಬ್ಜೆಕ್ಟ್ ತಗೋಬೇಕು ಅಂತೇಳಿ ಮ್ಯಾಥಮೆಟಿಕ್ಸ್ ಇಲ್ಲದೆ ಇರೋ ಸಬ್ಜೆಕ್ಟ್ ಹೋಗಿ ಅಪ್ಲೈ ಮಾಡಿಕೊಂಡೆ. ನನಗೆ ಒಂದು ಝೆಡ್ ಬಿ ಜಿ ಅನ್ನೋ ಒಂದು ಸಬ್ಜೆಕ್ಟ್ ಸಿಕ್ತು. ಆ ಸಬ್ಜೆಕ್ಟ್ ಏನಿದೆ ಈ ಥರ ಇದೆಯಲ್ಲ, ಝೆಡ್ ಅಂದರೆ ಜುವಾಲಜಿ, ಬಿ ಅಂದರೆ ಬಾಟ್ನಿ, ಜಿ ಅಂದರೆ ಜಿಯಾಲಜಿ. ಸದ್ಯ ಮ್ಯಾಥಮೆಟಿಕ್ಸ್ ಇಲ್ವಲ್ಲ ಅಂತೇಳಿ ಆಯ್ ಸಾಕು ನಾನು ಇದನ್ನೇ ಓದ್ಬಿಡೋಣ ಅಂದ್ಬಿಟ್ಟು ಝೆಡ್ ಬಿ ಜಿ ಅನ್ನೋ ಸಬ್ಜೆಕ್ಟ್ನೇ ತಗೊಂಡು ಡಿಗ್ರಿ ಓದಿದೆ. ಅದರಲ್ಲೂ ಫಸ್ಟ್ ಇಯರ್ ಫೇಲು ಆದೆ. ಮತ್ತೆ ಸೆಕೆಂಡ್ ಇಯರ್ಗೆ ಹೋಗಿ ಫೈನಲ್ ಇಯರ್ ಹೆಂಗೋ ಕಷ್ಟಪಟ್ಟು ಪಾಸ್ ಮಾಡಿದೆ. ಆಮೇಲೆ ನಾನು ಮಂಗಳೂರು ಯೂನಿವರ್ಸಿಟಿಗೆ ಬಂದೆ. ಜಿಯಾಲಜಿ ಇತ್ತಲ್ಲ, ಅದರಲ್ಲಿ ಮೆರೈನ್ ಜಿಯಾಲಜಿ ಅನ್ನೋ ಒಂದು ಸಬ್ಜೆಕ್ಟ್ ಇತ್ತಲ್ಲ, ಸದ್ಯ ಆ ಸಬ್ಜೆಕ್ಟ್ ಹೋಗೋಣ, ಇನ್ನು ಮ್ಯಾಥಮೆಟಿಕ್ಸ್ ಸಾಕು ಅಂದ್ಬಿಟ್ಟು ಆ ಸಬ್ಜೆಕ್ಟ್ ಸೇರಿಕೊಂಡೆ. ಮುಗಿದ ಮೇಲೆ ನನಗೆ ನಾನು ಆಗಲೇ ಹೇಳಿದ್, ನಾನು ನಾಸಾದಲ್ಲಿ ಒಬ್ಬ ವಿಜ್ಞಾನಿ ಆಗಬೇಕು ಅಂತ ಒಂದು ಕನಸಿತ್ತು. ಮ್ಯಾಥಮೆಟಿಕ್ಸೇ ಗೊತ್ತಿಲ್ಲ, ನಾಸಾದಲ್ಲಿ ವಿಜ್ಞಾನಿ ಆಗ ಕನಸು ಕಟ್ಟಿದ್ದೆ ನಾನು. ಬಟ್ ಅದು ಬಿಟ್ಟರೆ ನಾನು ಆಯಿಲ್ ಅಂಡ್ ಗ್ಯಾಸ್ ಸೆಕ್ಟರಲ್ಲಿ ಕೆಲಸ ಮಾಡಬೇಕು ಅಂತ ಆಸೆ ಇತ್ತು. ಈಗೆಲ್ಲ ನಿಮಗೆ ಡೀಸೆಲ್ ಪೆಟ್ರೋಲ್ ಎಲ್ಲ ಎಲ್ಲಿಂದ ಬರುತ್ತೆ ಗೊತ್ತಾ? ಗೊತ್ತಿದೆಯಾ ಹೆಂಗ್ ಬರುತ್ತೆ ಅಂತ? ಅದು ಭೂಮಿ ಒಳಗಡೆಯಿಂದ ಕಚ್ಚಾ ತೈಲ ಅನ್ನೋದನ್ನ ಆಯಿಲ್ ಆಯಿಲ್ ರಿಗ್ಗಿಂದ ಎಕ್ಸ್ ಡ್ರಿಲ್ಲಿಂಗ್ ಮಾಡಿ ಎಕ್ಸ್ಪ್ಲೋರೇಷನ್ ಮಾಡಿ ತೆಗಿತಾರೆ. ನನಗೆ ಅಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಆಪರ್ಚುನಿಟಿ ಸಿಕ್ತು. ಓ ಎನ್ ಜಿ ಸಿ ಕೇಳಿದ್ದೀರಾ? O N G C. So ನಾನು ಒಂದು ಮೂರು ವರ್ಷ ಇಂಡಿಯಾದಲ್ಲಿ ಕೆಲಸ ಮಾಡಿ ನಂತರ ಒಂದು ಶೆವ್ರಾನ್ ಅಂತ ಅಮೇರಿಕನ್ ಕಂಪನಿ, ಅಲ್ಲಿಗೆ ಜಿಯೋ ಸೈಂಟಿಸ್ಟ್ ಆಗಿ ನನಗೆ ಒಂದು ಆಪರ್ಚುನಿಟಿ ಸಿಕ್ತು. ನನಗೆ ಅಬ್ಬಾ ನಾನು ಸೈಂಟಿಸ್ಟ್ ಆಗ್ಬೇಕು ಅನ್ಕೊಂಡಿದ್ದೆ, ಅಟ್ಲೀಸ್ಟ್ ಒಂದು ಆಪರ್ಚುನಿಟಿ ಸಿಕ್ತಲ್ಲ ಅಂತ ಅಲ್ಲಿ ಹೋದರೆ ಮ್ಯಾಥಮೆಟಿಕ್ಸ್ ಬೇಡ ಅಂತ ನಾನು ಯಾವಾಗ ಬಿಟ್ಟಿದ್ನೋ ಇಲ್ಲಿ ಪ್ರತಿ ನಿಮಿಷನೂ ಬರೀ ಮ್ಯಾಥಮೆಟಿಕ್ಸೇ, ಫಾರ್ಮುಲಾಗಳನ್ನ ಬರೀಬೇಕಿತ್ತು ನಾವು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ನನ್ನ ಪರಿಸ್ಥಿತಿ ಹೆಂಗಿರ್ಬೇಕಂತ. ಬಟ್ ಹದಿನೇಳು ವರ್ಷ ನಾನು ಒಂದೇ ಕಂಪನಿಯಲ್ಲಿ ನಾನು ಕೆಲಸ ಮಾಡಿದ್ದೀನಿ. ನೋಡಿ, ನಾನೊಬ್ಬ ಇಂಟರ್ನ್ಯಾಷನಲ್ ವಿ ಐ ಪಿ ಆಗಿ ಕೆಲಸ ಮಾಡಿದೆ. ನಾನು ನೋಡಿ, ಯಾವುದೇ ಒಂದು ಈಗ ವೆಸ್ಟ್ ಆಫ್ರಿಕನ್ ಕಂಟ್ರೀಸಲ್ಲಿ ಯಾವುದೇ ಒಂದು ಕಂಟ್ರಿಗೆ ಹೋದರೆ ಶೆವ್ರಾನ್ ಕಂಪನಿಯ ಒಬ್ಬ ಸೈಂಟಿಸ್ಟ್, ಜಿಯೋ ಸೈಂಟಿಸ್ಟ್ ಅಂದರೆ ಅವನಿಗೆ ಝೆಡ್ ಪ್ಲಸ್ ಸೆಕ್ಯೂರಿಟಿ. ನಾನು ಯಾವುದೇ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗಿ ನಾನು ಲ್ಯಾಂಡ್ ಆದರೆ ನನ್ನನ್ನು ಏರ್ಪೋರ್ಟಿಂದ ಏರ್ಪೋರ್ಟ್ ಹೊರಗಡೆ ಕರ್ಕೊಂಡು ಹೋಗೋದಕ್ಕೆ ನಾಲ್ಕು ಜನ ಕಮಾಂಡೋಸ್ಗಳು ಬರ್ತಾ ಇದ್ರು with A K forty seven gun. ಮುಂದೆ ಇಬ್ರು, ಹಿಂದೆ ಇಬ್ರು, ಮಧ್ಯೆ ನನ್ನನ್ನು ಕರ್ಕೊಂಡು ಹೊರಗಡೆ ಏರ್ಪೋರ್ಟ್ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ರು. ಆ ಏರ್ಪೋರ್ಟ್ ಪ್ಯಾಸೆಂಜರ್ಸ್ನೆಲ್ಲ ಸೈಡಿಗೆ ಕಳಿಸಿ ನನ್ನನ್ನು ಎಸ್ಕಾರ್ಟ್ ಮಾಡಿ ಹೊರಗಡೆ ಒಂದು bullet proof car, Nissan Patrol ನೋಡಿದೀರಾ? Car Nissan Patrol ಗೂಗಲಲ್ಲಿ ಸರ್ಚ್ ಮಾಡಿ. ಸ್ವಲ್ಪ ನೀರು.
ಕಾರ್, ಆ ಕಾರಲ್ಲಿ ನನ್ನನ್ನು ಕೂರಿಸಿ, ಆ ಕಾರ್ ಮುಂದೆ ನಾಲ್ಕು ಪೊಲೀಸ್ ಜೀಪ್, ಹಿಂದೆ ನಾಲ್ಕು ಪೊಲೀಸ್ ಜೀಪ್, ಅದ್ರ ಮುಂದೆ ಒಂದು ಮಿಲಿಟರಿ ಟ್ರಕ್, ಹಿಂದೆ ಕೊನೆಯಲ್ಲಿ ಒಂದು ಮಿಲಿಟರಿ ಟ್ರಕ್. ಒಂದೊಂದು ಟ್ರಕ್ಕಲ್ಲೂ ಇಪ್ಪತ್ತೈದರಿಂದ ಮೂವತ್ತು ಜನ ಸೋಲ್ಜರ್ಸ್ಗಳು with A K forty seven gun. ನನ್ನನ್ನು ಮೂರರಿಂದ ನಾಲ್ಕು ಕಿಲೋಮೀಟರ್ ಡೊಮೆಸ್ಟಿಕ್ ಏರ್ಪೋರ್ಟ್ಗೆ ಎಸ್ಕಾರ್ಟ್ ಮಾಡ್ತಾ ಇದ್ರು. ಏರ್ಪೋರ್ಟ್ ರೋಡನ್ನ ಝೀರೋ ಟ್ರಾಫಿಕ್ ಮಾಡಿ. ಆ ರೀತಿ ಹೋಗ್ಬೇಕಾದ್ರೆ ನನ್ಗೆ ಯಾವ ರೀತಿ ಫೀಲ್ ಆಗ್ಬೋದು? ಯಾವುದೋ ದೇಶ, ಮೂರು ನಾಲ್ಕು ಕಿಲೋಮೀಟರ್ ಆದಮೇಲೆ ಒಂದು ಡೊಮೆಸ್ಟಿಕ್ ಏರ್ಪೋರ್ಟ್, ಅಲ್ಲಿ ಒಂದು ಹೆಲಿಕಾಪ್ಟರ್ ನನ್ನನ್ನು ಕರ್ಕೊಂಡೋಗೋದಕ್ಕೆ ಒಬ್ಬ ಪೈಲಟ್ ರೆಡಿಯಾಗಿ ನಿಂತಿರ್ತಿದ್ದ. ನಾನು ಈ ರೀತಿ ಯಾವುದೋ ಕಂಟ್ರಿಲಿ ಈ ರೀತಿ ಎಂಜಾಯ್ ಮಾಡಬೇಕಾದ್ರೆ ನಾನೇ ಈ ದೇಶದ ಪ್ರೆಸಿಡೆಂಟ್ ಇರಬೇಕು ಅಂತ ಫೀಲ್ ಆಗಲ್ವ ನನಗೆ? ಇಂಥ ಕೆಲಸಗಳನ್ನ ಎಲ್ಲಾದ್ರೂ ನೋಡಿದ್ದೀರಾ ನೀವು, ಕೇಳಿದಿರಾ? ಇಂಥ ಸಾವಿರ ಕೆಲಸಗಳಿದೆ ಹೊರಗಡೆ. ನೀವು ನಿಮ್ಮ ಮಕ್ಕಳನ್ನ ಬಾವಿ ಒಳಗಿರೋ ಕಪ್ಪೆ ಆಗಿ ಆಗೋಕ್ಕೆ ಬಿಡಬೇಡಿ. ನೀವು ನಿಮ್ಮ ಮಕ್ಕಳನ್ನ ಅದೇ ರೀತಿ ಬಿಟ್ಟರೆ ನಿಮ್ಮ ಮಕ್ಕಳ ಜೀವನನು ಇವತ್ತು ನಿಮ್ಮ ಜೀವನ ಹೇಗೆ ಮಾಡ್ತಿದ್ದೀರೋ ಅದೇ ರೀತಿ ಮಾಡಬೇಕಾಗುತ್ತೆ. ಅರ್ಥ ಆಯ್ತಲ್ಲ? ಮೊದಲು ಸಾವಿರಾರು ಇಂಥ ಪೊಸಿಷನ್ಗಳಿದೆ ನೋಡಿ. ಎರಡು ಸಾವಿರದ ಹದಿಮೂರು ಮ್ಯಾಥಮೆಟಿಕ್ಸ್ ಅಂದರೆ ಹೇಟ್ ಮಾಡ್ತಿದ್ದ ನಾನು ಇವತ್ತು ಯಾವುದೇ ಮ್ಯಾಥಮೆಟಿಕ್ಸ್ ಪ್ರೊಫೆಸರ್ನ ಕರ್ಕೊಂಡು ಬಂದು ನನ್ನ ಮುಂದೆ ಕೂರಿಸಿ ನೋಡಿ, ಅಷ್ಟು ಕಲ್ತು ಬಿಟ್ಟಿದ್ದೀನಿ ಅದನ್ನು, ಎಕ್ಸಲೆನ್ಸಿ ಬಂದ್ಬಿಟ್ಟಿದೆ ಈಗ ನನಗೆ. ಯಾವುದೇ ಫಿಸಿಸಿಸ್ಟ್ನ ಕರ್ಕೊಂಡು ಬಂದು ನನ್ನ ಮುಂದೆ ಕೂರಿಸಿ, ಯಾವುದೇ ಕೆಮಿಸ್ಟ್ನ ಕರ್ಕೊಂಡು ಕೂರಿಸಿ, ಯಾವುದೇ ಕಂಪ್ಯೂಟರ್ ಇಂಜಿನಿಯರ್ನ ಕರ್ಕೊಂಡು ಬಂದು ಕೂರಿಸಿ, ಎಲ್ಲರ ಮುಂದೆನೂ ಚಾಲೆಂಜ್ ಮಾಡ್ತೀನಿ ನಾನು ಇವತ್ತು. ಅಷ್ಟು ನಾಲೆಡ್ಜನ್ನ ನಾನು ಗೇನ್ ಮಾಡಿದೆ ಅಲ್ಲಿ. ಓಕೆ, ಅಂದರೆ ಈಗ ನೋಡಿ, ಎರಡು ಸಾವಿರದ ಹದಿಮೂರರಲ್ಲಿ ನನಗೆ ಒಂದು ಪ್ರಮೋಷನ್ ಆಯಿತು, ಸಿ ವಿ ಎಂ ಸ್ಪೆಷಲಿಸ್ಟ್ ಅಂತ. That is one of the top most position in that company. ಆ ಕಂಪನಿಯಲ್ಲಿ ಶೆವ್ರಾನ್ ಕಂಪನಿಯ ಟಾಪ್ ಮೋಸ್ಟ್ ಪೊಸಿಷನ್. ಆ ಒಂದು ಪೊಸಿಷನ್ಗೆ ಹೋದಂಥ ಮೊಟ್ಟ ಮೊದಲ ಭಾರತೀಯ ನಾನು. ನನಗೆ ಹೆಮ್ಮೆ ಆಗುತ್ತೆ. ನೋಡಿ, ನಮ್ಮ ಡಿ ಸಿ ಸಾಹೇಬರು ಇಲ್ಲಿ ಗೊತ್ತಿದ್ದಾರೆ, ನಿಮ್ಮ ಚೇಂಬರಲ್ಲಿ ನಿಮಗೆ ಒಂದು ಭಾರತದ ಬಾವುಟನೂ ಇರುತ್ತೆ ಅಂತ ಅಲ್ವಾ? ನಾನು ಡಿ ಸಿ ಆಫೀಸ್ ಒಳಗಡೆ ಬಂದಿಲ್ಲ, ಗೊತ್ತಿಲ್ಲ, ಪೊಲಿಟಿಷಿಯನ್ ಪೊಲಿಟಿಷಿಯನ್ಸ್ ಆಫೀಸ್ಗಳಿಗೂ ಹೋಗಿಲ್ಲ ನಾನು. ನಿಮಗೊಂದು ಬಾವುಟ ಕೊಟ್ಟಿರ್ತಾರೆ ನಿಮ್ಮ ಟೇಬಲ್ ಮೇಲೆ. ನೋಡಿ, ನನ್ಗೆ ಯಾವುದೋ ದೇಶ ಆ ಒಂದು ಪೊಸಿಷನ್ಗೆ ಹೋದಾಗ, ಅಂದ first Indian C M specialist ಅಂತ ನಾನು ರೆಕಗ್ನೈಸ್ ಆದಾಗ, ಯಾವುದೋ ದೇಶ ನಾನು ಕೂತ್ಕೊಳ್ಳೋ ಜಾಗದಲ್ಲಿ ಭಾರತದ ಬಾವುಟ ಹಾಕ್ತಾ ಇದ್ರು ಅಲ್ಲಿ. ಇಂಥ ಒಂದು ಕೆಲಸಗಳನ್ನ ನೀವು ನೋಡಿದ್ದೀರಾ? ಇಂಥ ಕೆಲಸಗಳು ಸಾವಿರಾರಿದೆ. ನೀವು ಇದ್ರ ಬಗ್ಗೆ ನೀವು ಅವೇರ್ನೆಸ್ನ ತಗೋಬೇಕು. ನೋಡಿ, ನಾವು S C international private limited ಕೂಡ ನಾನು ಯಾವ ರೀತಿ ಹೊರಗಡೆ ನಾನು ಬೆಳೆದ್ನೋ, ನಮ್ಮ ಮುಂದಿನ ಪೀಳಿಗೆ ಮಕ್ಕಳು ಕೂಡ ಇದೇ ತರ ಬೆಳಿಬೇಕು ಅಂತಾನೆ ನಮ್ಮ ಕಂಪನಿಯಲ್ಲಿ ಒಂದು ವಿಷನ್ನ ಇಟ್ಕೊಂಡಿದ್ದೀವಿ. ಅದೇನಪ್ಪಾ ಅಂದ್ರೆ, ನಮ್ಮ ಮುಂದಿನ ಪೀಳಿಗೆ ಮಕ್ಕಳೆಲ್ಲರೂ ಫಾರಿನ್ ಯೂನಿವರ್ಸಿಟಿಗಳಲ್ಲೇ ಅವರು ಹೈಯರ್ ಎಜುಕೇಶನ್ಸ್ಗಳನ್ನ ಮುಗಿಸ್ಬೇಕು. ಅದಕ್ಕೆ ಸ್ಪಾನ್ಸರ್ ಕೂಡ ಮುಂದಿನ ದಿನಗಳಲ್ಲಿ ಎಸ್ ಸಿ ಇಂಟರ್ನ್ಯಾಷನಲ್ ಕಂಪನಿಗಳಿಂದನೇ ಆಗುತ್ತೆ. ಅದು ಕಂಪ್ಲೀಟ್ ನಮ್ಮ ಸಮುದಾಯದ ಎಲ್ಲ ಮಕ್ಕಳನ್ನು ಫಾರಿನ್ ಅಲ್ಲಿ ಓದಿಸಿ ಫಾರಿನ್ ಅಲ್ಲಿ ಅವರಿಗೆ ಜಾಬ್ ಕೊಡಿಸುವಂತ ಕೆಲಸನೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಕಂಪನಿ ಮಾಡುತ್ತೆ. ಇಷ್ಟನ್ನ ಹೇಳ್ತಾ ನಾನು ನನ್ನ ಒಂದು ಇನ್ಫಾರ್ಮೇಶನ್ ನಿಮ್ಮ ಮಕ್ಕಳಿಗೆ ಯಾವತ್ತು ಬರೀ ಡಾಕ್ಟರ್ ಆಗ್ಬೇಕು, ಏನೋ ಬೀದರಲ್ಲಿರೋರಿಗೆ ಬೀದರ್ಲೇ ಕೆಲಸ ಸಿಕ್ಬಿಡ್ಬೇಕು, ಆ ಇಲ್ಲೇ ಕಾಲೇಜು ಸೇರಿಸೋದು, ಇಲ್ಲೇ ಪಿ ಯು ಸಿ ಮುಗಿಸೋದು, ಇಲ್ಲೇ ಇಂಜಿನಿಯರಿಂಗ್ ಮುಗಿಸೋದು, ಇಲ್ಲೇ ಮೆಡಿಕಲ್ ಮುಗಿಸೋದು, ಇಲ್ಲೇ ಕೆಲಸಕ್ಕೆ ಸೇರಿಸ್ಬಿಡೋದು, ಆ ಇಲ್ಲೇ ಮದುವೆ ಮಾಡ್ಬಿಟ್ಟು ಇಲ್ಲೊಂದು ಮನೆ, ಇಲ್ಲೊಂದು ಕಾರು, ಎರಡು ಮಕ್ಕಳು, ಮುಗ್ದೋಯ್ತು ಲೈಫ್ ಸಕ್ಸಸ್. ಆ ದಯವಿಟ್ಟು ಹಿಂಗೆ ಮಾಡಬೇಡಿ. ಮಕ್ಕಳು ನೋಡ್ಬೇಕಾದಂಥ ಜಗತ್ತು ಬೇಕಾದಷ್ಟಿದೆ, ಅದನ್ನ ಅವ್ರನ್ನ ಸ್ವಲ್ಪ ಎಕ್ಸ್ಪೋಸ್ ಆಗಕ್ ಬಿಡಿ, ಹೊರಗಡೆ ಸ್ವಂತ ಡಿಸಿಷನ್ಗಳನ್ನ ತಗೊಳ್ಳೋದಕ್ಕೆ ಬಿಡಿ. ನೀನ್ ಇದೇ ಓದ್ಬೇಕು, ಇದೇ ಆಗ್ಬೇಕು ಅಂತ ಹೇಳ್ಬೇಡಿ. ನೋಡಿ, ನಮ್ಮ ತಂದೆಯವರು ಕೂಡ ನಮ್ಗೆ ಸಣ್ಣದ್ರಿಂದ ನಮ್ಗೆ ಯಾವತ್ತು ನೀನು ಇಂಜಿನಿಯರಿಂಗ್ ಆಗ್ಬೇಕು, ನೀನು ಡಾಕ್ಟ್ರೇ ಮಾಡ್ಬೇಕು, ಯಾವ ರಿಸ್ಟ್ರಿಕ್ಷನ್ ಮಾಡಿರ್ಲಿಲ್ಲ ನನ್ಗೆ. ನಾನು ಹೈಸ್ಕೂಲಲ್ಲಿ ಓದ್ಬೇಕು ಅಂತ ಡಿಸಿಷನ್ ತಗೊಂಡವ್ನು ನಾನು, ಕಾಲೇಜಲ್ಲಿ ಯಾವ ಸಬ್ಜೆಕ್ಟ್ ತಗೋಬೇಕು, ಮ್ಯಾಥಮೆಟಿಕ್ಸ್ ತಗೋಬೇಕಾ ಬೇಡವಾ ಅಂತ ಡಿಸಿಷನ್ ಮಾಡ್ದವ್ನು ನಾನು, ಎಲ್ಲಾನು ಡಿಸಿಷನ್ ತಗೊಂಡು ಬೆಳೆದವ್ನು ನಾನು. ಕೊನೆಯಲ್ಲಿ ಈ ಒಂದು ಲೆವೆಲ್ಗೆ ರೀಚ್ ಆಗಿ ನನ್ನ ಸಮುದಾಯಕ್ಕೆ ನಾನೇನಾದ್ರೂ ಕೊಡುಗೆ ಕೊಡಬೇಕು, I have to pay back to the society ಅಂತ ಒಂದು ಕಂಪನಿ ಮಾಡಿದವನು ನಾನೇ, ಎಲ್ಲ ನನ್ನ ಸ್ವಂತ ಡಿ- ಹಾಗಾಗಿ ನಿಮ್ಮ ಮಕ್ಕಳಿಗೆ ಅವರ ಸ್ವಂತವಾಗಿ ಡಿಸಿಷನ್ನ ತಗೊಳ್ಳೋದಕ್ಕೆ ನೀವು ಸ್ವಲ್ಪ ಸಪೋರ್ಟ್ ಮಾಡಿ. ನೀವು ನೀವೇ ಡಿಸಿಷನ್ ತಗೋಬೇಡಿ. ಅವ್ರಿಗೇನು ಇಷ್ಟ ನೋಡಿ, ಇಂಜಿನಿಯರಿಂಗ್ ಮಾಡಬೇಕು, ಮೆಡಿಕಲ್ಲೇ ಮಾಡಬೇಕು ಅಂತ ಯಾವ ರೂಲ್ಸು ಇಲ್ಲ. ನೀವು ಏನು ಸಬ್ಜೆಕ್ಟ್ ತಗೊಂಡಿದ್ದೀರೋ ಆ ಸಬ್ಜೆಕ್ಟಲ್ಲೇ ನೀವು ಫುಲ್ಫಿಲ್ ಮಾಡಿ ನೀವು ಅದನ್ನ ಸಕ್ಸಸ್ಫುಲ್ ಆಗಿ ನೀವು ಓದಿದ್ರೆ ಅದೊಂದೇ ಸಬ್ಜೆಕ್ಟ್ ನಿಮ್ಮನ್ನ ಎಲ್ಲೋ ಕರ್ಕೊಂಡೋಗುತ್ತೆ. ನೀವು ಯಾವುದೇ ಒಂದು ಆಂಥ್ರಪಾಲಜಿ ಅನ್ನೋ ಒಂದು ಸಬ್ಜೆಕ್ಟನ್ನು ಓದಿದ್ರೂ ಕೂಡ ಅದೇ ಸಬ್ಜೆಕ್ಟಲ್ಲಿ ನೀವು ಹೊರಗಡೆ ಹೋದ್ರೆ ಸಾವಿರ ಆಪರ್ಚುನಿಟಿಗಳಿದೆ, ರಾಜರ ಥರ ಬದುಕ್ಬೋದು ಹೊರಗಡೆ. ಬಟ್ ಇಲ್ಲಿ ನನಗೊಂದು ಡಿ ಗ್ರೂಪ್ ನೌಕರರಾಗಿ ಕೆಲಸ ಸಿಕ್ಬಿಟ್ರೆ ಸಾಕು ನನ್ನ ಮಗನಿಗೆ, ಒಂದು ಸರ್ಕಾರಿ ಕೆಲಸ ಸಿಕ್ಬಿಟ್ರೆ ಸಾಕು, ಈ ಥರ ಕನಸುಗಳನ್ನ ಕಾಣಬೇಡಿ. ಅವ್ರಿಗೆ ಒಂದು ಡ್ರೀಮನ್ನು ಕಾಣೋದನ್ನ ಕಲಿಸ್ಕೊಡಿ, ಜೊತೆಗೆ ಆ ಡ್ರೀಮನ್ನು ಫೋಕಸ್ ಹೆಂಗ್ ಮಾಡಬೇಕು ಅದನ್ನ ನೀವು ನಿಮ್ಮ ಮಕ್ಕಳಿಗೆ ಕಲಿಸ್ಕೊಡಿ. ಆ, ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಆ, ಜೈ ಭೀಮ್. Thank you very much.
ಇಲ್ಲಿ ಚನ್ನಬಸವರಾಜ್ ಸರ್ ಅಳ್ನಾವರ್ ಧಾರವಾಡದಿಂದ ಅವರು ಚೀಟಿ ಕಳಿಸಿದ್ದಾರೆ. ಐದು ವರ್ಷವರೆಗೆ ಒಬ್ಬ ಹುಡುಗ ಮತ್ತು ಒಂದು ಹುಡುಗಿಗೆ ಅವರು ಶಿಕ್ಷಣ ಕೊಡುವ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಉಚಿತವಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಒಳ್ಳೆಯ ಹುಡುಗ ಯಾರಾದರೂ ಓದುವಂಥವ್ರು ನಮ್ಮ ಆ, ಕಾಂಬ್ಳೆ ಅವ್ರ ಕೈಗೆ ಹೆಸರು ಕೊಟ್ಟರೆ ಅವ್ರಿಗೆ ಕೊಡೋಣಂತ. ಚನ್ನಬಸವರಾಜ್ ಅವರೇ ಇಲ್ಲಿದ್ದರೆ, ಚನ್ನಬಸವರಾಜ್ ಅವರು ಐದು ವರ್ಷ ಅವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಉಚಿತವಾಗಿ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ಶೇರ್ ಮಾಡ್ತೀವಿ. ಓಕೆ, ತಮಗೆ ಧನ್ಯವಾದಗಳು, ತುಂಬ ಸಂತೋಷ.
ಕಾರ್ಯಕ್ರಮವನ್ನು ಕುರಿತು ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ಶ್ರೀಯುತ ಸುಧೀರ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಯಾಗಿರ್ತಕ್ಕಂಥ ಶ್ರೀಯುತ ಸನ್ಮಾನ್ಯ ಶ್ರೀ ಶ್ರೀನಿವಾಸಪ್ಪ, ಉಪಾಧ್ಯಕ್ಷರು, ಮಂಗಳೂರು.